ತರ ವಿಷಯಗಳು ಬಂದಾಗ ಅಷ್ಟೇ ಕನ್ನಡ ಅಂತ ಹೇಳಿದೆ, ಸದಾಕಾಲ ಕನ್ನಡವನ್ನು ನಾವು ಮಾತಾಡ್ತಿದ್ರೆ ಸಾಕು. ಆ ಒಂದು ವಾತಾವರಣವನ್ನು ನಿರ್ಮಾಣ ಮಾಡಬೇಕು. ಕನ್ನಡದವರು ಕನ್ನಡವನ್ನು ಮಾತಾಡಬೇಕು, ಅಭಿಮಾನಿಸಬೇಕು. ನಾವು ಮಾತಾಡೋ ಪರಿಯನ್ನ ಕಂಡು ಬೇರೆಯವರು ಕನ್ನಡ ಮಾತಾಡಬೇಕು, ಕನ್ನಡ ಕಲಿಬೇಕು ಅಂತ ಅನಿಸ್ಬೇಕು. ಎಲ್ರಿಗೂ ತುಂಬಾ ಅನುಕೂಲ ಮಾಡ್ಕೊಟ್ಬಿಡ್ತೀವಿ ಅವ್ರವ್ರ ಭಾಷೆಲಿ ನಾವು. ಸೊ ಅವ್ರು ಕನ್ನಡ ಕಲಿಯೋ ಅನಿವಾರ್ಯತೆಯೇ ಇಲ್ಲ. ಸೊ ಇಲ್ಲಿ ಯಾವಾಗ ನನ್ನ ಭಾಷೆಯನ್ನು ನಾನು ಅಭಿಮಾನಿಸೋದೇ ಇಲ್ಲ, ನನ್ನ ಭಾಷೆಯನ್ನು ನಾನು ಬಳಸೋದೇ ಕಡಿಮೆ ಆಗಿದೆ ಅಂದಾಗ, ಸೊ ಈ ತರ ವಿಷಯ ಇಶ್ಯೂಗಳು ತುಂಬಾ ಸಾಮಾನ್ಯ ಆಗ್ಬಿಡುತ್ತೆ ಮುಂದಿನ ದಿನಗಳಲ್ಲಿ ಹಿಂಗೆ ಮುಂದುವರೆದ್ರೆ. ಸೊ ಕನ್ನಡಿಗರು ಎಚ್ಚೆತ್ಕೊಳ್ಬೇಕು. ಕನ್ನಡಿಗರು ಕನ್ನಡವನ್ನ ಪಾಲಿಸಿ, ಬಳಸಿ, ಬೆಳೆಸಕ್ ಹೋಗ್ಬೇಡಿ, ದಯವಿಟ್ಟು ಬಳಸಿ. ಕಡೆ ರಾಜಕೀಯ ಪ್ರೇರಿತ ಇರಬಹುದು ನಮ್ಮೆಲ್ರಿಗೂ ಅನ್ಸುತ್ತೆ. ಯಾಕಂದ್ರೆ ಈಗ ಸಿ ಫಾರ್ ಎಕ್ಸಾಂಪಲ್ ಹಿಂದಿ ಹೇರಣೆ ವಿರುದ್ಧ ದೊಡ್ಡದಾಗಿ ದನಿ ಎತ್ತದಲ್ಲಿ ಒಂದು ಧ್ವನಿ ಧ್ವನಿಗಳು ಅಂದ್ರೆ ಒಂದು ತಮಿಳುನಾಡು, ಇನ್ನೊಂದು ಕರ್ನಾಟಕ. ಕರ್ನಾಟಕದಲ್ಲಿ ಇತ್ತೀಚೆಗೆ ಎಸ್ಪೆಷಲಿ ಬೆಂಗಳೂರಿನಲ್ಲಿ ನಡೀತಿರ್ತಕ್ಕಂಥ ವಿದ್ಯಮಾನಗಳಲ್ಲಿ ಹಲವಾರು ಹಲವಾರು ಘಟನೆಗಳನ್ನ ನೋಡ್ತಿದೀವಿ, ವಿಟ್ನೆಸ್ ಮಾಡ್ತಿದೀವಿ. ವಿನಾಕಾರಣ ಕನ್ನಡಿಗರನ್ನ ಕೆಣಕೋದು, ಕನ್ನಡದ ಅಸ್ಮಿತೆಯನ್ನ ಪ್ರಶ್ನೆ ಮಾಡೋದು ಅಥವಾ ಕನ್ನಡದ ಸೆಂಟಿಮೆಂಟ್ನ ಹರ್ಟ್ ಮಾಡೋದು, ಇಂತಹ ಹಲವಾರು ಘಟನೆಗಳನ್ನ ನೋಡಿದೀವಿ. ಅದಕ್ಕೆ ತಕ್ಕನಾಗಿ ಶಾಸ್ತಿನೂ ಆಗಿದೆ. ಅದರ ಹಲವಾರು ಉದಾಹರಣೆಗಳು ನಮ್ಮ ಮುಂದೆ ಇದೆ. ಅಂಡ್ ಈ ತರ ಯಾವಾಗ ನಾವು ಒಂದು ಭಾಷೆ ಹೇರಣೆ ಮಾಡಬೇಡಿ ಅಂತ ಮಾತಾಡ್ತಿರ್ಬೇಕಾದ್ರೆ, ಅದೇ ಒಂದು ಭಾಷೆಯನ್ನು ಇಟ್ಕೊಂಡು ಒಂದು ಸಿನಿಮಾ ಪ್ರಮೋಷನ್ ಆಕ್ಟಿವಿಟಿ ನಡಿಬೇಕಾದ್ರೆ ಒಂದು ಭಾಷೆಯ ಸೆಂಟಿಮೆಂಟ್ನ ಪ್ರಶ್ನೆ ಮಾಡೋದು ಅಥವಾ ಕೆಣಕೋದು ಎಲ್ಲ ಒಂದ್ ಕಡೆ ಅದು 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 ಒಳ್ಳೆ ವಿಲ್ಲಿಂಗ್ನೆಸ್ ಅಂತೂ ಅಲ್ಲ. ಅದು ಯಾವ ರೀತಿ ರಾಜಕೀಯ ಇದು ಪೂರಿತನೋ ಪೋಷಿತನೋ ಗೊತ್ತಿಲ್ಲ. ಬಟ್ ಆ ಒಂದು ವಿಷಯನ ತುಂಬಾ ಸೆನ್ಸಿಟಿವ್ ಅನ್ನೋ ವಿಷಯಗಳನ್ನ ಆ ಥರ ಒಂದು ವೇದಿಕೆಯಲ್ಲಿ ಬಳಸ್ಕೊಂಡಿದ್ದಾಗಲಿ ಅಥವಾ ಮಾತಾಡಿದಾಗಲಿ ತಪ್ಪು. ಅಂಡ್ ನಾವು ಆಗ್ಲೇ ಹೇಳ್ದಂಗೆ ನಾವು Kamal Hasan ಅವ್ರನ್ನ ಅತಿಯಾಗಿ ಪ್ರೀತಿಸ್ತೀವಿ, ಅತಿಯಾಗಿ ಅಭಿಮಾನಿಸ್ತೀವಿ. ಹಾಗಂತ ಎಲ್ಲವನ್ನೂ ಒಪ್ಪಕ್ಕಾಗಲ್ಲ. ಸೊ ತಪ್ಪು ತಪ್ಪೆ. ಅದು ಭಾಷಾ ತಜ್ಞರು ಮಾತಾಡ್ಕೊಳ್ಳಿ ಅಂದಾಗ ಭಾಷೆ ಬಗ್ಗೆ ಮೆನ್ಷನ್ ಮಾಡದೇ ಇದ್ರು ನಡೆದಿರೋದು, ಅಲ್ಲೇ ಗೆದಿರ್ತಾ ಇದ್ರಿ ನೀವು. ಅಂಡ್ ನಿಮ್ಮ ಸಿನಿಮಾ ನೋಡಿ ಇಷ್ಟು ವರ್ಷ ಗೆಲ್ಸ್ಕೊಂಡ್ ಬಂದಿದ್ವಿ, ನಮ್ಮ ಮನಸ್ಸು ನೀವು ಗೆದ್ದಿದ್ದೀರಾ ಅಂದಾಗ, ಅಂಡ್ ಮತ್ತೆ ಇನ್ನೊಂದು ಸಿನಿಮಾ ಮೂಲಕ ನಮ್ಮನ್ನ ಸೂರೆಗೊಳ್ತೀರಿ ಅಂತ ಅನ್ಕೊಂಡು ಹೊರತು ಅಲ್ಲಿ ಭಾಷೆಯ ಅಥವಾ ಯಾವುದೋ ಒಂದು ಸೆನ್ಸಿಟಿವ್ ಇಶ್ಯೂನ ಮೆನ್ಷನ್ ಮಾಡಿ ಅದನ್ನ ಟ್ರಿಗರ್ ಮಾಡಿ ಅಥವಾ ಟಿಕಲ್ ಮಾಡುವಂತ ನೆಸಿಟಿ ಇರಲಿಲ್ಲ. ಅದೇ ಅವರವರ ವಿವೇಚನೆ, ಪ್ರೀತಿಯನ್ನ ಪಡ್ಕೊಳ್ಳೋದು ನಮ್ಮ ಕೈಲೇ ಇದೆ, ಕಳ್ಕೊಳ್ಳೋದು ನಮ್ಮ ಕೈಲೇ ಇದೆ. ಸೊ ಪಡ್ಕೊಳ್ಳೋದು ಕಳ್ಕೊಳ್ಳೋದು ಅವರೇ ನಿರ್ಧಾರ ಮಾಡೋದು.
ಜೊತೆಗೆ ಥಗ್ ಲೈಫ್ ಸಿನಿಮಾವನ್ನ ಪ್ರದರ್ಶನ ಮಾಡಬಾರ್ದು ಅನ್ನೋವಂಥದ್ದು ಕೂಗೆಲ್ಲರಿಗೂ ಈಗ.
Is a wide spread medium. ಇವತ್ತು ಡಿಜಿಟಲಿ ತುಂಬಾ ಫಾರ್ವರ್ಡ್ ಇದೀವಿ. ಅಂಡ್ ಒಂದಲ್ಲ ಒಂದು ರೀತಿಯಲ್ಲಿ ಸಿನಿಮಾ ಬಂದೇ ಬರುತ್ತೆ, ತಲುಪೇ ತಲುಪುತ್ತೆ. ಸೊ ಥಿಯೇಟ್ರಿಕಲ್ ರಿಲೀಸ್ ಬೇಡ ಬೇಕು ಅನ್ನೋದಕ್ಕೆ ನಾವೀಗ ಚೇಂಬರ್ ನಿಂತ್ಕೊಂಡು ಮಾತಾಡ್ತಿದೀವಿ. They will take a call ಅನ್ನೋದು ನನ್ನ ಗಟ್ಟಿ ನಂಬಿಕೆ. ಆದ್ರೆ ಏನಂದ್ರೆ ಯಾವುದೇ ರಾಜ್ಯಕ್ಕೆ ಹೋದ್ರು ಆಯಾ ಭಾಷೆ, ಈಗ ನಾವು ಬೇರೆ ಭಾಷೆಯಲ್ಲಿ ಆಕ್ಟ್ ಮಾಡ್ಬೇಕಾದ್ರೆ ಅಲ್ಲಿ ಭಾಷೆಯನ್ನು ಗೌರವಿಸೇ ಆಗ್ಬೇಕು, ಇರ್ಬೇಕು. ನಮ್ಗೆ ಬೇರೆ ಆಪ್ಷನ್ ಇಲ್ಲ. ಸೊ ನಾನು ಇಲ್ಲಿಂದ ಹೋದವನು ಅಂದ್ಬಿಟ್ಟು ಇಲ್ಲಿ ಆ ಮಣ್ಣಿಗೆ ಹೋಗ್ಬಿಟ್ಟು ಏ ನಮ್ಮ ಭಾಷೆ ಮಾತ್ರ ಮಾತಾಡ್ಬೇಕು ನಾನು ಅನ್ನಕ್ಕಾಗಲ್ಲ. ಅಥವಾ ನಮ್ಮ ಭಾಷೆನೇ ಹಿರಿದು ಕಿರಿದು, ಇದು ಭಾಷೆ ಅನ್ನೋದು ಪ್ರತಿಯೊಬ್ಬರಿಗೂ ತಾಯಿ ಸಮಾನ. ಸೊ ಇಲ್ಲಿ ನನ್ನ ತಾಯಿ ದೊಡ್ಡವಳು, ನಿನ್ ತಾಯಿ ಚಿಕ್ಕವಳು ಹೆಂಗಂತೀರಿ? ತಪ್ಪಲ್ವಾ? ಸೊ ಅವ್ರವ್ರಿಗೆ ಅವ್ರವ್ರ ತಾಯಿ ದೊಡ್ಡವರು, ಅವ್ರವ್ರ ತಂದೆ ದೊಡ್ಡವರು, ಆ ರೀತಿ ಇರ್ಬೇಕಾದ್ರೆ ಅದೊಂದು ಒಂದು ಮಾನಸಿಕವಾದ ಅದೊಂದು ಭಾವೋದ್ವೇಗ ಉಂಟು ಮಾಡಬಹುದಾದಂತಹ ವಿಷಯ. ಅದನ್ನ ಎಷ್ಟು ಕಡಿಮೆ ಮಾತಾಡ್ತೀವಿ ಅಷ್ಟು ಒಳ್ಳೇದು. ಅಂಡ್ ಸಿನಿಮಾ ರಿಲೀಸ್ ಅಂತ ಬಂದಾಗ ಆಗ್ಲೇ ಹೇಳ್ದಂಗೆ ಸೊ ಅಥಾರಿಟೀಸ್ ಏನಿದಾವೆ ಅವರು ಡಿಸೈಡ್ ಮಾಡಬೇಕು. ಅಂಡ್ ಏನಾಗುತ್ತೆ, ಸಿನಿಮಾ ರಿಲೀಸ್ ಅನ್ನೋದು ತುಂಬಾ ಮಲ್ಟಿಪಲ್ ಫ್ಯಾಕ್ಟರ್ಸ್ ಇದೆ ಅಲ್ಲಿ. ಎಕ್ಸಿಬಿಟರ್ಸ್, ಡಿಸ್ಟ್ರಿಬ್ಯೂಟರ್ಸ್ ಒಂದ್ ಕಡೆ ಆದ್ರೆ ಈ ಕಡೆ ಚೇಂಬರ್, ನಮ್ಮ ಕನ್ನಡತನ, ನಮ್ಮ ಕನ್ನಡದ ಭಾವನೆ ಅನ್ನೋದು ಮತ್ತೊಂದ್ ಕಡೆ ಆಗುತ್ತೆ. ಸೊ ಇದೆಲ್ಲವೂ ಸೇರಿ ಒಂದೊಳ್ಳೆ ನಿರ್ಧಾರ ತಗೊಂಡು ಇದರಿಂದ ಅಂದ್ರೆ ಕ್ಷಮೆ ಕೇಳಲ್ಲ ಅಂತ ಅವ್ರೇನ್ ಹೇಳಿದ್ರಲ್ಲ, ಆ ಮಾತಿಗೆ ಅವರು ಪ್ರಾಯಶಃ ಅವ್ರಿಗೊಂದ್ ಸ್ವಲ್ಪ ಅರ್ಥ ಆಗೋ ರೀತಿ ಒಂದು ವಿಷಯನ, ಮೆಸೇಜ್ನ ಕನ್ವೆ ಮಾಡ್ತಕ್ಕಂಥ ಕೆಲಸ ನಮ್ಮ ಕಡೆಯಿಂದ ಆಗಬೇಕು. ಅಂಡ್ ಅದರ್ವೈಸ್ ನಾನು ಯಾವಾಗಲೂ ಭಾವಿಸೋದಿಷ್ಟೇ, ನಾನು ಹಲವಾರು ಕಡೆ ನಾನು ಕಾಲೇಜ್ ಕಾರ್ಯಕ್ರಮಗಳಿಗಾಗಲಿ ಸ್ಕೂಲ್ ಕಾರ್ಯಕ್ರಮಗಳಿಗಾಗಲಿ ಹೋದಾಗ ಹೇಳೋದೇನಂದ್ರೆ, ಕನ್ನಡ ಕನ್ನಡ ಅಂತ ನಾವು ಕೂಗಿ, ಈಗ ಹಿಂದಿ ಹೇರಣೆ ಅಂತ ನಾವೇನಂತೀವಲ್ಲ, ಕನ್ನಡನೂ ನಾವು ಜೋರಾಗಿ. ಈಗ ನಂದು ಒಂದು ಮುಂದೆ ಒಂದು ತಮಿಳ್ ಸಿನಿಮಾ ರಿಲೀಸ್ ಆಗೋದಿದೆ, ನಾನು ಅಲ್ಲಿಗೆ ಹೋದಾಗ ಅಲ್ಲಿನವರು ಅಲ್ಲಿನ ತಮಿಳ್ ಅಂದ್ರೆ ಯಾರಿಗೆ ಆದ್ರೂ ಅವರವರ ನಟರು ಅವರವರ ಭಾಷೆ ಅವ್ರಿಗೆ ದೊಡ್ಡದಲ್ಲ. ಸೊ ಅವರು ಪ್ರಾಬಬ್ಲಿ ನನ್ನನ್ನು ಕೆಣಕ್ಬೋದು, ನನ್ನ ಮಾತಾಡೋದು. ನನ್ನ ಒಂದು ಉದಾಹರಣೆ, ನಾನು ಆಕ್ಟ್ ಮಾಡಿರೋದ್ರಿಂದ ನನ್ನ ಸಿನಿಮಾ ರಿಲೀಸ್ ಇರೋದ್ರಿಂದ ಹೇಳ್ತೀನಿ. ಇದೇ ರೀತಿ ನನ್ನ ಥರ ಹಲವಾರು ಜನ ಕಲಾವಿದರು, ಈಗ ಉದಾಹರಣೆಗೆ ರಜನಿಕಾಂತ್ ಅವರ ಸಿನಿಮಾನೇ ಬಂದಾಗ ಇವರು ಇದ್ರ ಬಗ್ಗೆ ಏನು ಮಾತಾಡಲಿಲ್ಲ, ಸ್ಟೇಟ್ಮೆಂಟ್ ಕೊಡಲಿಲ್ಲ ಅಂತ ಅವರು ಅಲ್ಲಿ ಮಾತಾಡ್ಬೋದು, ಲಾಬಿ ಮಾಡ್ಬೋದು. ಸೊ ಈ ತರದ್ದು ಏನಾಗುತ್ತೆ, ಒಬ್ಬ ವ್ಯಕ್ತಿಯ ಅಷ್ಟು ವಿವೇಚನೆ ಇಲ್ಲದ ಮಾತು ಇನ್ನೊಬ್ಬರು ಅಥವಾ ಇನ್ನೂ ಹಲವಾರು ಜನರಿಗೆ ಇಂಪ್ಯಾಕ್ಟ್ ಮಾಡುವಂತ ಒಂದು ಸಾಧ್ಯತೆ ಇರುವಾಗ ಪ್ರತಿಯೊಬ್ಬರು ಮಾತಾಡ್ಬೇಕಾದ್ರೆ ಜಾಗರೂಕತೆಯಿಂದ ನೋಡ್ಕೊಂಡು ಮಾತಾಡಬೇಕು. ಅಂಡ್ ಬೆಳೆದ ಮೇಲೆ ನಾ ಏನ್ ಮಾಡಿದ್ರು ನಡೆಯುತ್ತೆ ಅಲ್ಲ, ಬೆಳೆದ ಮೇಲೆ ಆಕ್ಚುಲಿ ಜಾಸ್ತಿ ತಗ್ಗಿ ಬಗ್ಗಿ ಒಂದು ನಯ ವಿನಯದಿಂದ ನಡಿಬೇಕಾಗತ್ತೆ. ಯಾಕಂದ್ರೆ ತುಂಬಾ ಜನ ನಮ್ಮನ್ನು ನೋಡ್ತಾ ಇರ್ತಾರೆ, ತುಂಬಾ ಜನ ನಮ್ಮನ್ನು ಅನುಸರಿಸ್ತಾ ಇರ್ತಾರೆ. ನಮ್ಮ ಒಂದು ಮಾತು ಒಡಕು ಮಾಡ್ಬೋದು, ಕೆಡಕು ಮಾಡ್ಬೋದು, ಒಳಿತು ಮಾಡ್ಬೋದು. ಸೊ ಯಾವ್ದು ಮಾಡಬೇಕು ಅನ್ನೋದು ಯೋಚನೆ ವಿವೇಚನೆ ನಮ್ಗಿರ್ಬೇಕು.
Okay sir, thank you sir.
Thank you sir. ಬೆಳವಣಿಗೆ ನೀವು ತುಂಬ ಹತ್ರದಿಂದ ನೋಡಿರ್ತೀರಿ Kamal ಅವರ ಹೇಳಿಕೆ ಸರ್, ಇವತ್ತು ಕೂಡ ಮತ್ತೆ ಉದ್ದಟತನ ತೋರಿಸಿರುವಂಥದ್ದು, ಕ್ಷಮೆ ಕೇಳಲ್ಲ ಅಂತ, ಎಷ್ಟು ಸರಿ ಅನ್ನೋದು?
ಒಂದೇನಂದ್ರೆ ಒಂದು everything is fair in love and war ಅಂತಾರಲ್ಲ, ಆ ಮಾತನ್ನ ಮೋಸ್ಟ್ಲಿ ಅವರು ತುಂಬಾ ಸೀರಿಯಸ್ ಆಗಿ ಪರಿಗಣಿಸ್ದಂಗಿದೆ. ಬಟ್ ಪ್ರೀತಿ ಇದ್ದ ಕಡೆ ಕ್ಷಮೆನೂ ಇರಬೇಕು, ಪ್ರೀತಿ ಇರೋ ಕಡೆ ಗೌರವನೂ ಇರಬೇಕು. ಎಲ್ಲೋ ಒಂದ್ ಕಡೆ ನನಗೆ ಅಂದ್ರೆ ಒಂದು ಸ್ಟೇಟ್ಮೆಂಟ್ ಅಲ್ಲಿ ಯಾರು ಭಾಷಾ ಜ್ಞಾನಿಗಳು, ಭಾಷಾ ತಜ್ಞರು ಮಾತಾಡ್ಬೇಕು ಇದ್ರ ಬಗ್ಗೆ ಅಂದಾಗ ಆ ಸ್ಟೇಟ್ಮೆಂಟ್ ನ ಮೆನ್ಷನ್ ಮಾಡ್ಲಿಲ್ಲ ಅಂದ್ರೂ ಆಗಿರೋದು, ಮೆನ್ಷನ್ ಮಾಡ್ಬಿಟ್ಟಿದಾರಲ್ಲ ಅಪ್ಪಿ ತಪ್ಪಿ, ಅದು ಓಕೆ. ಇದರಿಂದ ನನಗೆ ಹರ್ಟ್ ಆಗಿದ್ರೆ ಕ್ಷಮೆ ಕೇಳಿದ್ರೆ ಬಹುಶಃ ದೊಡ್ಡವರಾದವರು ಇನ್ನುವೇ. ಯಾಕಂದ್ರೆ ನಾವೆಲ್ಲರೂ ಅವ್ರನ್ನ ಇಷ್ಟಪಡ್ತೀವಿ, ನಾವೆಲ್ಲರೂ ಅವ್ರ ಅಭಿಮಾನಿಗಳಿದ್ದೀವಿ. ಆ ಬೇಡದ ಜಾಗದಲ್ಲಿ ಬೇಡದ ಮಾತಾಡಿದಾಗ ಅದ್ರ ಕಾಸ್ಟ್ ಅಂತ ಕೆಲವೊಂದು ಆಗುತ್ತಲ್ಲ, ಅದು ಅವರವರ ವಿವೇಕಕ್ಕೆ ವಿವೇಚನೆಗೆ ಬಿಟ್ಟಿದ್ದು. ಅದನ್ನ ಇವತ್ತು ನೋಡ್ತಾ ಇದ್ದೀವಿ ನಾವೆಲ್ಲ.
ಹ್ಮ್ ಸರ್, ಮತ್ತೆ ಮತ್ತೆ ಕ್ಷಮೆ ಕೇಳಲ್ಲ ಅನ್ನೋಂತಿದ್ದೀರಾ ಸರ್, ಮೊನ್ನೆನೇ ಹೇಳಿದ್ರು, ಇವತ್ತು ಅದನ್ನೇ ಮುಂದುವರಿಸ್ತಾ ಇದ್ದಾರೆ. ಎಲ್ಲ ಒಂದ್ ಕಡೆ ರಾಜಕೀಯ ಪ್ರೇರಿತ ಇದೆಯಾ?
ನಾನು ಅದೇ ಹೇಳ್ತೇನೆ, is a wide spread medium. ಇವತ್ತು ಡಿಜಿಟಲಿ ತುಂಬಾ ಫಾರ್ವರ್ಡ್ ಇದೀವಿ. ಅಂಡ್ ಒಂದಲ್ಲ ಒಂದು ರೀತಿಯಲ್ಲಿ ಸಿನಿಮಾ ಬಂದೇ ಬರುತ್ತೆ, ತಲುಪೇ ತಲುಪುತ್ತೆ. ಸೊ ಥಿಯೇಟ್ರಿಕಲ್ ರಿಲೀಸ್ ಬೇಡ ಬೇಕು ಅನ್ನೋದಕ್ಕೆ ನಾವೀಗ ಚೇಂಬರ್ ಅಲ್ಲಿ ನಿಂತ್ಕೊಂಡು ಮಾತಾಡ್ತಿದೀವಿ. They will take a call ಅನ್ನೋದು ನನ್ನ ಗಟ್ಟಿ ನಂಬಿಕೆ. ಆದ್ರೆ ಏನಂದ್ರೆ ಯಾವುದೇ ರಾಜ್ಯಕ್ಕೆ ಹೋದ್ರೂ ಆಯಾ ಭಾಷೆ, ಈಗ ನಾವು ಬೇರೆ ಭಾಷೆಯಲ್ಲಿ ಆಕ್ಟ್ ಮಾಡ್ಬೇಕಾದ್ರೆ ಅಲ್ಲಿ ಭಾಷೆಯನ್ನು ಗೌರವಿಸೇ ಆಗ್ಬೇಕು, ಇರ್ಬೇಕು. ನಮ್ಗೆ ಬೇರೆ ಆಪ್ಷನ್ ಇಲ್ಲ. ಸೊ ನಾನು ಇಲ್ಲಿಂದ ಹೋದವನು ಅಂದ್ಬಿಟ್ಟು ಇಲ್ಲಿ ಆ ಮಣ್ಣಿಗೆ ಹೋಗ್ಬಿಟ್ಟು ಏ ನಮ್ಮ ಭಾಷೆ ಮಾತ್ರ ಮಾತಾಡ್ಬೇಕು ನಾನು ಅನ್ನಕ್ಕಾಗಲ್ಲ. ಅಥವಾ ನಮ್ಮ ಭಾಷೆನೇ ಹಿರಿದು ಕಿರಿದು, ಇದು ಭಾಷೆ ಅನ್ನೋದು ಪ್ರತಿಯೊಬ್ಬರಿಗೂ ತಾಯಿ ಸಮಾನ. ಸೊ ಇಲ್ಲಿ ನನ್ನ ತಾಯಿ ದೊಡ್ಡವಳು, ನಿನ್ ತಾಯಿ ಚಿಕ್ಕವಳು ಹೆಂಗಂತೀರಿ?
ತಪ್ಪಲ್ವಾ? ಸೊ ಅವ್ರವ್ರಿಗೆ ಅವ್ರವ್ರ ತಾಯಿ ದೊಡ್ಡವರು, ಅವ್ರವ್ರ ತಂದೆ ದೊಡ್ಡವರು. ಆ ರೀತಿ ಇರಬೇಕಾದ್ರೆ ಅದೊಂದು ಒಂದು ಮಾನಸಿಕವಾದ ಅದೊಂದು ಭಾವೋದ್ವೇಗ ಉಂಟು ಮಾಡಬಹುದಾದಂಥ ವಿಷಯ. ಅದನ್ನ ಎಷ್ಟು ಕಡಿಮೆ ಮಾತಾಡ್ತೀವಿ ಅಷ್ಟು ಒಳ್ಳೇದು. ಅಂಡ್ ಸಿನಿಮಾ ರಿಲೀಸ್ ಅಂತ ಬಂದಾಗ ಆಗಲೇ ಹೇಳ್ದಂಗೆ ಸೊ ಅಥಾರಿಟೀಸ್ ಏನಿದಾವೆ ಅವರು ಡಿಸೈಡ್ ಮಾಡಬೇಕು. ಅಂಡ್ ಏನಾಗುತ್ತೆ, ಸಿನಿಮಾ ರಿಲೀಸ್ ಅನ್ನೋದು ತುಂಬಾ ಮಲ್ಟಿಪಲ್ ಫ್ಯಾಕ್ಟರ್ಸ್ ಇದೆ ಅಲ್ಲಿ. ಎಕ್ಸಿಬಿಟರ್ಸ್, ಡಿಸ್ಟ್ರಿಬ್ಯೂಟರ್ಸ್ ಒಂದ್ ಕಡೆ ಆದ್ರೆ ಈ ಕಡೆ ಚೇಂಬರ್, ನಮ್ಮ ಕನ್ನಡತನ, ನಮ್ಮ ಕನ್ನಡದ ಭಾವನೆ ಅನ್ನೋದು ಮತ್ತೊಂದ್ ಕಡೆ ಆಗುತ್ತೆ. ಸೊ ಎಲ್ಲವೂ ಸೇರಿ ಒಂದೊಳ್ಳೆ ನಿರ್ಧಾರ ತಗೊಂಡು ಇದರಿಂದ ಅಂದ್ರೆ ಕ್ಷಮೆ ಕೇಳಲ್ಲ ಅಂತ ಅವ್ರೇನು ಹೇಳಿದ್ರಲ್ಲ, ಆ ಮಾತಿಗೆ ಅವರು ಪ್ರಾಯಶಃ ಅವ್ರಿಗೊಂದು ಸ್ವಲ್ಪ ಅರ್ಥ ಆಗೋ ರೀತಿ ಒಂದು ವಿಷಯನ ಮೆಸೇಜ್ನ ಕನ್ವೆ ಮಾಡ್ತಕ್ಕಂಥ ಕೆಲಸ ನಮ್ಮ ಕಡೆಯಿಂದ ಆಗಬೇಕು. ಅಂಡ್ ಅದರ್ವೈಸ್ ನಾನು ಯಾವಾಗಲೂ ಭಾವಿಸೋದಿಷ್ಟೇ, ನಾನು ಹಲವಾರು ಕಡೆ ನಾನು ಅವ್ರಿಗೆ ಕಾಲೇಜ್ ಕಾರ್ಯಕ್ರಮಗಳಿಗಾಗಲಿ ಸ್ಕೂಲ್ ಕಾರ್ಯಕ್ರಮಗಳಿಗಾಗಲಿ ಹೋದಾಗ ಹೇಳೋದೇನಂದ್ರೆ, ಕನ್ನಡ ಕನ್ನಡ ಅಂತ ನಾವು ಕೂಗಿ, ಈಗ ಹಿಂದಿ ಹೇರಣೆ ಅಂತ ನಾವೇನಂತೀವಲ್ಲ, ಕನ್ನಡನೂ ನಾವು ಜೋರಾಗಿ.
ಹೆಚ್ಚಿನ ಸುದ್ದಿಗಳಿಗಾಗಿ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ.